ಹಾಂ ಸತೀಶಣ್ಣ, ಅದಕ್ಕೆ ಈ ಜಾಗ ಗೊತ್ತೇ ನಿಮಗೆ? ಇದು ಯಾವುದು ಅಂತ ಗೊತ್ತಿಲ್ಲ ಕಣ್ಣ ಮುರಳಿ, ಟಿ ವಿನಾಗ ನೋಡೀನಿ ಅಷ್ಟೇ. ಹಾಂ ಮುರಳಿ, ಇದು ನಂಗೆ ಗೊತ್ತು, ಕೆಂಪು ಕೋಟೆ ಅಲ್ವೇ? ಕರೆಕ್ಟಾಗಿ ಹೇಳಿದ್ರಿ ಅದಕ್ಕೆ, ಇದು ರೆಡ್ ಫೋರ್ಟು. ಇದ್ರ ಬಗ್ಗೆ ಏನಾದ್ರು ತಿಳ್ಕೊಂಡಿದ್ದೀರಾ? ನನಗೆ ನಿಮ್ಮಷ್ಟು ಚೆಂದಾಗಿ ಎಲ್ಲ ವಿಷಯ ಗೊತ್ತಿಲ್ಲ, ನನಗೆ ಚೂರು ಚೂರು ಗೊತ್ತು. ಆದ್ರೂ ನಿಮ್ಮ ಬಾಯಲ್ಲಿ ಕೇಳೋದೇ ಸಂದ ಹೇಳಿ. ಅದಕ್ಕೆ ಇದ್ರದ್ದು ವಿಶೇಷ ಅದೇ ಹೇಳ್ತೀನಿ ಕೇಳಿ. ಈ ಕೆಂಪು ಕೋಟೆ ನಮ್ಮ ದೇಶಕ್ಕೆ ಸ್ವತಂತ್ರ ಬತ್ತಲ್ಲ, ಆವಾಗ ನಮ್ಮ ದೇಶದ ಬಾವುಟ ಮೊದಲು ಹಾರಿದ್ದು ಈ ಕೆಂಪು ಕೋಟೆ ಮೇಲೆಯ. ಆಗೋ ಅಲ್ಲಿ ಹಾರ್ತಾ ಇದೆ ನೋಡಿ. ಓಹೋ ಮುರಳಿ, ಅಂದಂಗೆ ಸ್ವತಂತ್ರ ದಿನ ದಿವಸ ಪ್ರಧಾನಮಂತ್ರಿಗಳೆಲ್ಲ ಬಂದು ಭಾಷಣ ಮಾಡಿ ಬಾವುಟ ಹಾಸ್ತಾರಲ್ಲ, ಅದು ಇಲ್ಲ ತಾನೇ? ಹಾಂ ಹೂ ಕಣದ್ಕೆ, ಇಲ್ಲೆಯ. ಹೂ ಕಣದ್ಕೆ ನಮ್ಮ ಮೋದಿಜಿಯವರು ಪ್ರತಿ ವರ್ಷ ಇದೇ ಕೆಂಪು ಕೋಟೆ ಮೇಲೆ ನಿಂತ್ಕಡೆ ಬಾವುಟ ಹಾರ್ಸೋದು. ಈಗ ಗಣರಾಜ್ಯೋತ್ಸವ ಬರ್ತದಲ್ಲ, ಅವಾಗಲೂ ಇಲ್ಲೇ ಬಂದು ಬಾವುಟ ಹಾರ್ಸೋದು. ಅವತ್ತು ಇಲ್ಲೆಲ್ಲ ನಿಂತ್ಕೊಳಕ್ಕಾಗತ್ತೆ ಜನ, ಏನು ಕೇಳ್ತೀರಿ ಅದ್ಭುತ ವೈಭವನ. ಹ್ಞೂ ಕಾಣ್ತಾ ಇದೆ ಹೇಳಪ್ಪ, ಈಗಲೇ ಎಷ್ಟು ಜನ ಅವ್ರು ನೋಡು. ಹ್ಞೂ ನಮ್ಮ ಜೊತೆ ಬಂದಿರೋರ್ಗು ಕೆಲವ್ರಿಗೆ ಕತೆ ಗೊತ್ತು, ಅದಕ್ಕೆ ಅವ್ರುಗಳ್ಗೆ ಹೇಳ್ಬಿಟ್ಟೆ, ಗೊತ್ತಿಲ್ಲದೆ ಇರೋರ್ಗೆ ಹೇಳ್ರಿ ಅಂತ. ನಿಮ್ಮಿಬ್ರಿಗೂ ನಾನು ಹೇಳ್ತೇವ್ನಿ. ಹಾಂ ಇಲ್ಲೂ ಒಂದೆರಡು ಫೋಟೋ ತಕ್ಕೊಳ್ಳೋಣ. ಅಯ್ಯೋ ಮತ್ತಿನ್ನೇನು, ನಮ್ಮ ದೇಶದ ಹೆಮ್ಮೆ ಮುಂದೆ ನಿಂತ್ಕೊಂಡು ಫೋಟೋ ತಕ್ಕೊಂಡು ನಾಳೆ ನಿಮ್ಮ ಮಕ್ಕಳು ಮರಿ ಮಕ್ಳಿಗೂ ತೋರಿಸ್ಬೇಕು, ಇಂಥ ಜಾಗಕ್ಕೆ ಹೋಗಿದ್ವಿ ಹಿಂಗೆಲ್ಲ ತಿಳ್ಕೊಂಡ್ವಿ ಅಂತವ. ಸತ್ವಾಗ್ಲು ಕಣ ಮುರಳಿ, ನೀನಲ್ದಿಯ ಬೇರೆಯವ್ರ ಕುಟೆ ಬಂದಿರೆ ಇವೆಲ್ಲ ನಮ್ಗೆ ಗೊತ್ತೇ ಆಯ್ತಿರ್ಲಿಲ್ಲ. ಇಲ್ಲಿಗೆಲ್ಲ ಕರ್ಕೊ ಬತ್ತಿದ್ರೋ ಇಲ್ಲೋ, ನೀನಾಗೋದಕ್ಕೆ ಎಲ್ಲ ತೋರಿಸಿ ಹೇಳ್ತಾ ಇದ್ದಿ. ಇದ್ರಲ್ಲಿ ಏನೋ ವಿಶೇಷ ಅಣ್ಣ, ನನ್ನ ಕೆಲಸವೇ ಇದು, ಮಾಡ್ತಾ ಇವನಿ. ಸರಿ ಸರಿ, ಊಟಕ್ಕೆ ಟೈಮ್ ಆಯ್ತದೆ, ಹೊಟ್ಟೆ ಹಸಿತದೆ, ಬಿರ್ಬಿನ್ ಫೋಟೋ ತಕ್ಕೊಳ್ಳಿ, ಊಟಕ್ಕೆ ಹೋಗೋಣ. ಅಯ್ಯ ಇದೇನೋ ಯಪ್ಪ, ಇನ್ನ ಬೆಳಿಗ್ಗೆ ತಿಂಡಿ ಮುಗಿಸಿ ಈಗ ಹೊಂಟಿದ್ದೀವಿ ನಂಗದೆ, ನೀನು ನಾಳೆ ಊಟಕ್ಕೆ ಕರಿತಾ ಇದ್ದಿ. ಹಂಗೆ ಸುತ್ತಾಡ್ತಾರೆ ನಿಂಗೆ ಗೊತ್ತಾಗಿಲ್ಲ. ಅರೆ ನಮಗೆ ಯಾವಾಗಲೂ ಸುತ್ತಾಡ್ ಸುತ್ತಾಡ್ ರೂಢಿ, ಟೀಮ್ ಟೀಮ್ ಹೊಟ್ಟೆಗೆ ಬೀಳ್ದವ್ರು ತಲೆ ಓಡಕ್ಕಿಲ್ಲ. ಮುಂದಿನ ಜಾಗದ ಬಗ್ಗೆ ನಿಂಗೆ ಕತೆ ಹೇಳಬೇಡವೆ? ಇಲ್ಲಿ ಹೋಟ್ಲು ಗಿಟ್ಲಿಗೆ ಹೋಗೋಣ, ಊಟದ ವ್ಯವಸ್ಥೆ ಹೆಂಗೆ ಮುರಳಿ? ಅಯ್ಯೋ ಅದ್ಕಮ್ಮ, ಇನ್ನೇನು ರೂಮ್ ಇನ್ನೇಂತಕ್ಕೆ ಮಾಡಿರೋದು, ಹೋಗಿ ಹೋಗಿ ದೂರಗಳೆಲ್ಲ ಅಲ್ಲಿ ಊಟ ರೆಡಿ ಇರ್ತದೆ. ಗಾಡಿ ಹತ್ತಿ ಸೀದಾ ಹೋಟ್ಲಿಗೆ ಹೋಗೋಣ, ಊಟ ಮಾಡ್ಕೊಂಡು ಒಂದಿಷ್ಟು ರೆಸ್ಟ್ ತಗೊಳ್ಳಿ, ಸಾಯಂಕಾಲ ಇನ್ನೊಂದು ಜಾಗಕ್ಕೆ ಹೋಗೋಣ. ಆಮೇಕೆ ಇನ್ನೇನಪ್ಪ, ಆಮೇಕೆ ಜಾಗ ನೋಡ್ಬಿಟ್ಟು ತಿರುಗಿ ರಾತ್ರಿಗೆ ಹೋಗಿ ಉಂಡ್ಬಿಟ್ಟು ಮನಿಕೊಂಡು ಗೊರಕೆ ಹೊಡೆಯೋದು. ಮುರಳಿ, ಈ ಕೋಟೆಯ ಕಟ್ಟಿ ಎಷ್ಟು ವರ್ಷ ಆಗಿರ್ಬೋದು? ಅಯ್ಯೋ ಯಪ್ಪ, ಸ್ಯಾನೆ ವರ್ಷ ಆಗದೆ. ನಮ್ಮ ಸರ್ಕಾರ, ನಮ್ಮ ಹಿಂದಿನ ಪೀಳಿಗೆಯವರೆಲ್ಲರೂ ಜೋಪಾನ ಮಾಡಿರೋದಕ್ಕೆ ಇವಾಗ ನಮಗೆ ಸಿಕ್ಕದೆ. ಈಗ ನಾವು ಹಾಗೆ ಎಲ್ಲದನ್ನು ಜೋಪಾನ ಮಾಡ್ಕೊಂಡು ಹೋದರೆ ಮುಂದಿನ ಪೀಳಿಗೆಗೆ ಸಿಗ್ತದೆ. ನೀವು ಹೇಳೋದು ದಿಟಾನಿ ಮುರಳಿ. ಹೌದು ಮುರಳಿ, ಈ ಕೋಟೆ ಬಗ್ಗೆ ಇನ್ನೇನೇನು ಗೊತ್ತು? ಹೌದು, ನೀನು ಇದನ್ನೆಲ್ಲ ಹೆಂಗೆ ತಿಳ್ಕೊಂಡೆ? ನಾನು ಹಿಂಗೆ ಓದಿದ್ದು ಸ್ವಲ್ಪ, ಮತ್ತು ತಿಳ್ಕೊಂಡಿರೋ ಹತ್ರ ಕೇಳಿದ ಸ್ವಲ್ಪ, ಹಿಂಗೆ ತಿಳ್ಕೊಂಡೆ ಕಣೋಣ. ನನಗೆ ಇದಕ್ಕಿಂತ ಇನ್ನೇನು ಅಷ್ಟು ಗೊತ್ತಿಲ್ಲ. ನೀನು ಇದ್ರ ಬಗ್ಗೆ ತಿಳ್ಕೋಬೇಕು ಅಂದರೆ ಒಳ್ಳೊಳ್ಳೆ ಬುಕ್ಕುಗಳವೆ ಓದ್ಕೋ, ಇಲ್ಲ ಈಗ ಏನಪ್ಪ ಮೊಬೈಲ್ನಾಗೆ ಇಂಥ ಜಾಗದ ಬಗ್ಗೆ ಹೇಳಿ ಅಂದರೆ ಹೇಳ್ತಾರೆ, ಅದನ್ನು ಕೇಳಿ ತಿಳ್ಕೊ. ಅದು ಕರೆಕ್ಟು. ನೀ ನನಗೂ ಸ್ಕೂಲ್ನಲ್ಲಿದ್ದಾಗ ಈ ಇತಿಹಾಸ ಸಬ್ಜೆಕ್ಟು ಅಂದರೆ ಸ್ಯಾನೇ ಇಷ್ಟ. ವಾ, ನಿಮ್ಗೆ ಇತಿಹಾಸ ಅಂದರೆ ಸಮಾಜ ವಿಜ್ಞಾನ ಅಂತೀವಲ್ಲ, ಸೋಷಿಯಲ್ಲು, ಆ ಸಬ್ಜೆಕ್ಟ್ ಇಷ್ಟವಾಗಿತ್ತೆ ಅದಕ್ಕೆ? ಹ್ಞೂ, ನನಗೆ ಅದಿಷ್ಟ. ಹಾಂ, ನಿಮ್ಮ ಸತೀಶಣ್ಣಗೆ ಯಾವ್ದು ಇಷ್ಟ ಕೇಳಿ? ನನಗೆ ಕನ್ನಡ, ನಮ್ಮ ಮಾತೃಭಾಷೆ, ಅದೊಂದೇ ನಾನು ತುಂಬ ಚೆನ್ನಾಗಿ ಓದ್ತಾ ಇದ್ದು, ಅದಕ್ಕೆ ಅದೇ ನಂಗೆ ಇಷ್ಟ.
ಮುರಳಿ, ನಮ್ಮನ್ನು ಕೇಳಿದ್ರಿ, ನಿಮ್ಮದು? ನನಗೆ ಲೆಕ್ಕ ಕಣಕ್ಕೆ ಗಣಿತ ಮ್ಯಾಥ್ಸು ಅಂದರೆ ಬಲೆ ಇಷ್ಟ. ಅದೇನು ಸಾಮಾನ್ಯವಾಗಿ ಮ್ಯಾಥ್ಸು ಗಣಿತ ಅಂದರೆ ಕಷ್ಟ ಅಲ್ವೇ? ಏ, ಅವ್ನ ಗಣಿತ ಯಾಕೆ ಗೊತ್ತ ಇಷ್ಟ ಆಗಿದ್ದು, ಅವರಪ್ಪಂದು ಚಿಲ್ಲರೆ ಅಂಗಡಿ ಇತ್ತು, ಅಲ್ಲೋಗಿ ಲೆಕ್ಕ ಹಾಕಿ ಹಾಕಿ ಇಲ್ಲಿ ಸ್ಕೂಲ್ನಾಗೂ ಲೆಕ್ಕ ಹಾಕದ ಈಜಿ ಮಾಡ್ಕೊಂಬಿಟ್ಟಿದ್ದ, ಅದಕ್ಕೆ ಅವ್ನಿಗೆ ಅದಿಷ್ಟ ಅಲ್ವೆಲ್ಲ? <laughs> ಅಯ್ಯೋ ಅದಕ್ಕೆ ನೀವು ಹೋಗಿ ಹೋಗಿ ನಿಮ್ಮ ಗಂಡನ ಮಾತು ಕೇಳ್ಕೊಂಡು ಹಾಕ್ತೀರಲ್ಲ. ನಾನು ನಮ್ಮ ಅಪ್ಪನ ಅಂಗಡಿಗೆ ಹೋಗಿ ಕುತ್ಕೊಂಡು ಲೆಕ್ಕ ಹಾಕಿ ಇಷ್ಟಪಟ್ಟಿದ್ದಲ್ಲ, ನನಗೆ ಆ ಸಬ್ಜೆಕ್ಟ್ ಅಂದರೆ ಇಷ್ಟ. ಅದಕ್ಕೆ ನಾ ಕಾಲೇಜ್ಗೆ ಹೋದಾಗ್ಲೂ ಬಿ ಕಾಮೇ ತಗೊಂಡಿದ್ದೆ. ಹೂಕೊಂಡು ಬಿಡಯಪ್ಪ, ಈಗಲೂ ಸಂದಾಕ್ ಲೆಕ್ಕ ಹಾಕ್ತೀಯ, ಯಾವುದನ್ನೆಲ್ಲ ಹಾಕಿದ್ರೆ ಹಿಂಗಾಯ್ತದೆ ಅಂತವ ಅಲ್ವೆಲ್ಲ? ಹಾಂ, ಮತ್ತೆ ಹಂಗಿಲ್ಲ ಅಂದರೆ ಈಗಿನ ಕಾಲದಲ್ಲಿ ಬದುಕಾಕ್ಬಿಟ್ಟಾರೆ ಬಾಬಾ. ಇದೆಲ್ಲ ಮುರಳಿ, ಯಾವುದೋ ದೇವಸ್ಥಾನ ಕರ್ಕೊಂಬಂದಂಗಿದಿ, ಕತ್ತಲುವೆ ಇಷ್ಟೊಂದು ತರಿ ಜನ ಅವರೇ, ಇಷ್ಟೊಂದು ಲೈಟ್ ಪಳಪಳ ಅಂತದೆ, ಮುಂದೆಲ್ಲಿ ಯಾವುದೋ ಕೊಳ ಇರಂಗದೆ. ಅದಕ್ಕೆ ನೀವೆಲ್ಲ ಹೋಗಿದ್ರಿ? ಮುರಳಿ ಮುರಳಿ ಬಂದೆ ಬಂದೆ. ಈ ಜನಗಳೆಲ್ಲ ಅತ್ತಗೋಯ್ತಿರು, ನಾನು ಅತ್ತಗೊಂಟದೆ, ನೀವಿಬ್ರು ಇಲ್ಲಿ ಬರ್ತಾ ಇರಲ್ಲ, ಅದಕ್ಕೆ ಬೋರ್ಡ್ ಬಂದೆ. ಅದಕ್ಕೆ ಈಗ ಬಂದಿರೋ ದೇವಸ್ಥಾನ ಯಾವ್ದು ಗೊತ್ತೇ? ಕತ್ಲೆ ಯಾವುದು ಅಂತ ಗೊತ್ತಾಯ್ತಾ ಇಲ್ಲ, ಯಾವುದು ಅಂತ ನೀವು ಹೇಳ್ರಿ. ಇಷ್ಟೊಂದು ಜನ ಅವ್ರೇನ್ರಿ, ಯಾವುದೋ ದೊಡ್ಡ ದೇವಸ್ಥಾನನೇ ಆಗಿರ್ತದೆ. ಕರೆಕ್ಟಾಗಿ ಹೇಳಿದ್ರಿ. ಅದಕ್ಕೆ ಇದು ದೊಡ್ಡ ದೇವಸ್ಥಾನನೇ, ಗುರುದ್ವಾರ ಅಂತ. ಸಿಖ್ ಜನಾಂಗ ಅವರಲ್ಲ, ಅವ್ರಿಗೆ ತುಂಬ ದೊಡ್ಡ ಪವಿತ್ರ ಸ್ಥಳ ಇದು. ಹಾಂ, ಹಂಗ ಹಂಗಾರೆ ಇದು ಪಂಜಾಬೇ? ಹ್ಞೂ, ಅಮೃತ್ಸರು ಪಂಜಾಬೆಯ. ಆದರೂ ಮುರಳಿ, ಇಷ್ಟೊಂದು ಜನ ಅವರಲ್ಲ, ಯಾವ್ದೇವ್ರು? ಹೆಸ್ರಲ್ಲೇ ಇಲ್ವೇನಣ್ಣ ಗುರುದ್ವಾರ ಅಂತ ಗುರುಗಳು ಅವರು ಗುರುಗಳನ್ನ ನೋಡಕ್ಕೆ ಅಂತವ ಹಗಲು ರಾತ್ರಿ ಹಿಂಗೆ ಜನಗಳು ಇಲ್ಲಿ ತುಂಬ ಭಕ್ತಿ ದೇವ್ರ ಕಂಡ್ರೆ. ಈ ಪಂಜಾಬರ್ ನೋಡಿದ್ಯಲ್ಲ, ತಲೆಗೆ ಪಗಡಿ ಕಟ್ಕೊಂಡು ಇರ್ತಾರಲ್ಲ ಅವ್ರ ದೇವರು. ಓಹೋ, ಈಗ ಗೊತ್ತಾಯ್ತು, ಬಲ್ಲೆ ಬಲ್ಲೆ. ಹ್ಞೂ, ಹಾಕು ಮತ್ತೆ ಆಡ್ಕೊಂತವ. ಏ ಸುಮ್ಕಿರಪ್ಪ, ನಾನೇನು ಸುಮ್ಕೆ ತಲೆಗೆ ಕಟ್ಕೋತಾರಲ್ಲ ಅವ್ರನ್ನ ಬಲ್ಲೆ ಬಲ್ಲೆ ಅಂತೀನಿ, ಅದಕ್ಕೆ ಅಂದೆ ಕಣ. ಅದಕ್ಕೆ ಈಗ ನಮಗೆ ಪವಿತ್ರ ದೇವಸ್ಥಾನ ಅದಲ್ಲ, ತಿರುಪತಿ, ಮಂತ್ರಾಲಯ, ಧರ್ಮಸ್ಥಳ ಅಂತವ, ಹಾಗೆ ಈ ಜನಾಂಗಕ್ಕೆ ಇದು ತುಂಬ ಪವಿತ್ರ ಸ್ಥಳ. ಇಲ್ಲಿಗೆ ದಿವಸಕ್ಕೆ ನೂರಾರು ಜನ ಬರ್ತಾರೆ. ಇದು ಈ ಮುಂದಗಡೆ ಈ ಸರೋವರ ಅದಲ್ಲ, ಇದೇ ಇವ್ರಿಗೆ ಪವಿತ್ರವಾದ ಜಲ. ನನಗೆ ಇಲ್ಲಿದೇನು ವಿಶೇಷ ಮುರಳಿ? ಇಲ್ಲಿ ಪೂಜ್ಯ ದೇವರು ಗುರು ನಾನಕರು. ಅಂದರೆ ಇವ್ರನ್ನ ಇನ್ನೊಂದು ಮಾತಲ್ಲಿ ಕರೀತಾರೆ ಸಿಕ್ಕರು ಅಂತ ಅಲ್ವೇ? ಹೂ ಕಣದ್ಕೆ ಇದು ಅಮೃತ್ಸರ್ನಾಗದೆ ಈ ದೇವಸ್ಥಾನಕ್ಕೆ ಇಂಗ್ಲೀಷ್ನಾಗೆ ಗೋಲ್ಡನ್ ಟೆಂಪಲ್ ಅಂತಾರೆ. ಹಂಗಂತ ಯಾಕೆ ಕರೀತಾರೆ ಗೊತ್ತೇ? ಬನ್ನಿ ತೋರಿಸ್ತೀನಿ. ಆ ಮುರಳಿ, ಅಲ್ಲೆಲ್ಲ ದೇವಸ್ಥಾನದ ಒಳಗೆ ಹೋಯ್ತಾರರು ಗಂಡಸ್ರು ಹೆಂಗಸ್ರೆಲ್ಲ ತಲೆ ಮೇಲೆ ಬಟ್ಟೆ ಹಾಕೊಂಡವ್ರಲ್ಲ, ಎಲ್ಲರೂ ಹಂಗೆ ಹಾಕೊಂಡು ಹೋಗ್ಬೇಕಾ ಇಲ್ಲ ಆ ಜನಾಂಗದ ಸೇರೋದು ಮಾತ್ರನಾ? ಅದಕ್ಕೆ ಇಲ್ಲಿ ನಾವು ಬಂದಾಗ ಇಲ್ಲಿ ಧರ್ಮಕ್ಕೆ ತಕ್ಕಂತೆ ಹೋಗಬೇಕು. ಅದಕ್ಕೆ ಇಲ್ಲಿ ಯಾರೇ ಬಂದ್ರೂ ದೇವಸ್ಥಾನದೊಳಗೆ ಹೋಗುವಾಗ ಹಿಂಗೆ ತಲೆ ಮೇಲೆ ಬಟ್ಟೆ ಹಾಕೊಂಡೆ ಹೋಗ್ಬೇಕು, ಗಂಡಸ್ರಾಗ್ಲಿ ಹೆಂಗಸ್ರಾಗ್ಲಿ. ಓಹೋ, ಅದಕ್ಕೆ ಅವರೆಲ್ಲ ಹಂಗೆ ಹಾಕೊಂಡು ಹೋಗ್ತಾ ಇರೋದು. ಹೂ ಕಣಣ್ಣ, ಇಲ್ಲಿ ನೆಲ ನೋಡು, ಅಲ್ಲಿ ಗೋಡೆ ನೋಡು, ಬಿಳಿ ಬಂಗ್ಲೆ ಇದ್ದಂಗದೆ, ಎಲ್ಲ ಬೆಳ್ ದೇವಸ್ಥಾನಗಳು.
ಏನಪ್ಪ ದೇವಸ್ಥಾನ ಒಳ್ಳೆ ಎಲ್ಲ ಬೆಳ್ಳಿಗೆ ಬೆಳ್ಳಗೆ.
ಆ ಗೋಲ್ಡನ್ ಟೆಂಪಲ್ ಅಂತ ಯಾಕೆ ಕರೀತಾರೆ ಅಂತ ಹೇಳಿದ್ನಲ್ಲ, ಬಾ ಕರ್ಕೊಂಡೋಗಿ ತೋರಿಸ್ತೀನಿ. ಮುರಳಿ, ಈ ಗುರುದ್ವಾರದ ಅಕ್ಕಪಕ್ಕ ಇನ್ನೊಂದೇನೋ ಪರಿಚಿತವಾದ ಒಂದು ಇತಿಹಾಸ ಜಾಗ ಅದೇ, ನೆನಪಾಯ್ತಲ್ಲ, ಯಾವುದದು? ಓ, ಅದಕ್ಕೆ ನೀವು ತಿಳ್ಕೊಂಡಿದ್ದೀರಿ. ಜಲಿಯನ್ ವಾಲಾಬಾಗ್ ಅಂತವ, ಇಲ್ಲೇ ಹೊಸಿ ದೂರದಲ್ಲೈತೆ. ಹಾಂ, ಹ್ಞೂ ಹ್ಞೂ ಕಣ್ಲ ಮುರಳಿ, ಇದೊಂದು ಮಾತು ನನ್ನ ನೆನಪದೆ. ಈ ಜಲಿಯನ್ ವಾಲಾಬಾಗ್ ಅಂದರೆ ಈ ಬ್ರಿಟಿಷ್ನವರು ಇಂಡಿಯಾದವ್ರನ್ನ ಸೂಟ್ ಮಾಡಿ ಸಾಯಿಸಿ ಒಂದು ಜಾಗದಲ್ಲಿ ಒಂದು ಮಾರಣ ಹೋಮನೆ ಮಾಡಿರಲ್ಲ, ಅದಲ್ವೇ? ಹಾಂ, ಇದು ನೆನಪದೆ ಬಿಡು. ಜಲಿಯನ್ ವಾಲಾಬಾಗ್ ಅಂತ ಓದುವಾಗ ಎಷ್ಟೊಂದು ಕಿತ ಕೇಳಿಸ್ಕೊಂಡಿದ್ದೆ. ಹಾಂ, ಬರ್ರಿ ಬರ್ರಿ, ಈಗ ಗೋಲ್ಡನ್ ಟೆಂಪಲ್ ದರ್ಶನ ಮಾಡಿಸ್ತೀನಿ. ಮುರಳಿ, ನಮ್ಮ ಕುಟೆ ಬಂದ್ರಲ್ಲ ಬೇರೆಯವ್ರು, ಅವರೆಲ್ಲ ಎಲ್ಲಿ? ಅಯ್ಯೋ, ಅವರೆಲ್ಲ ಆಲೆ ಕ್ಯೂನಾಗ ಮುಂದೆ ಅವರೇ, ನೀವೇ ಇವಾಗ ಬರ್ತಾ ಇರೋದು. ಬರ್ರಿ ಬರ್ರಿ. ಓಹೋ ಹೋ, ನೋಡ್ರಿ ಸಸಿ, ಈಗ ಗೊತ್ತಾಯ್ತದೆ ಯಾಕಿದ್ಕೆ ಗೋಲ್ಡನ್ ಟೆಂಪಲ್ ಅಂತಾರೆ ಅಂತವ. ಅಲ್ಲೋಡ್ರಿ, ಚಿಂದಲೆ ಮಾಡ್ದಂಗದೇ. ಹೂಕಣ್ರಿ, ಮುರಳಿ ಹೇಳಿದ್ದಿಟ ಚಿನ್ನದ ಲೇಪನ ಮಾಡಿರೋ ದೇವಸ್ಥಾನ ಇದು ಅಂತವ, ಅದಕ್ಕೆ ಆ ಗೋಲ್ಡನ್ ಟೆಂಪಲ್ ಅಂತಾರೆ. ನೋಡಲಿ, ಕತ್ಲೆಲ್ವ ಹೆಂಗ್ ಮೀರ ಮೀರ ಅಂತದೆ. ಆದ್ರೂ ಅಲ್ಲಿ ನೋಡ್ರಿ ಜನವ, ಇಷ್ಟೊತ್ತಾದ್ರೂ ಎಷ್ಟು ಜನ ನಿಂತವ್ರೆ ಅಂತವ. ಹೂಕಣ್ ಹೇಳಿ, ಜನ ದೇವ್ರು ನೋಡೋಕ್ಕೆ ಎಷ್ಟು ಕಷ್ಟ ಆದ್ರೂ ಹೆಂಗೆ ನಿಂತ್ಕೊಂಡವ್ರು ಎಷ್ಟೊತ್ತಾರು. ರೀ, ನಂಗೆ ಸ್ಯಾನೆ ಖುಷಿ ಆಯ್ತದೆ ನಿಮ್ಮನ್ನ ಮದುವೆಯಾಗಿ ಒಳ್ಳೆ ಕೆಲಸ ಮಾಡಿದೆ ಅಂತವ. ಇವೆಲ್ಲ ನಂಗೆ ಕಾಣ್ತೀನಿ ಅಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ, ಎಲ್ಲ ಕಣ್ ತುಂಬ್ಕೊತಾವ್ನಿ. ಏನ್ರೆ, ನನಗೂ ಅಷ್ಟೇ, ನಿನ್ನ ಜೊತೆಲಿ ಇವೆಲ್ಲ ನೋಡ್ತಾ ಇರೋದು ಸ್ಯಾನೆ ಖುಷಿ ಆಯ್ತದೆ. ಮುರ್ಲಿಗೆ ಒಂದು thanks ಹೇಳ್ಬೇಕಣ. ರೀ, ಇಲ್ಲಿಗೆ ಅತ್ತೆ ಮಾವನ್ನ ನಮ್ಮ ಅಪ್ಪ ಅವನ್ನೆಲ್ಲ ಕರ್ಕೊಬರ್ಬೇಕು, ಅವ್ರಿಗೆ ಈ ಜಾಗಗಳೆಲ್ಲ ಬಲೆ ಇಷ್ಟ ಆಯ್ತದಲ್ವೇ? ಹ್ಞೂ, ಕಳ್ಸೋಣ ತಗೊಳ್ಳಿ, ಹೆಂಗಿರು ಮುರಳಿ ಜೊತೆಯ. ಬೆಳ್ಕೊತ್ನಲ್ಲಿ ಬಂದಿರು ಚೆನ್ನಾಗಿರೋದೇನೋ. ಏ, ಬೆಳ್ಕೊತ್ನಾಗ ಬಂದಿದ್ರು ಚೆನ್ನಾಗಿರೋದು, ರಾತ್ರಿ ಹೊತ್ತು ಏನಾಗದೆ, ರಾತ್ರಿ ಹೊತ್ತು ಸಂದಕ್ಕಿದೆ. ಅಲ್ಲೋಡ್ರಿ, ಈ ನೀರಿನೊಳಗಡೆ ಇನ್ನೊಂದು ಗೋಲ್ಡನ್ ಟೆಂಪಲ್ ಕಂಡಂಗೆ ಕಾಣ್ತಾ ಇದೆ ಆ ಬೆಳಕು. ಹ್ಞೂ, ಅರಮನೆ ಅರಮನೆ ಕಂಡಂಗೆ ಕಾಣ್ತವೆ. ಏನ್ರೆ, ಈಗ ಕ್ಯೂನಾಗ ನಿಂತ್ಕೊಂಡು ನಾವೇನಾರು ಹೋಗ್ಬೇಕು ಅಂದ್ರೆ ಮಧ್ಯರಾತ್ರಿ ಹೋಗ್ತದೆ. ಈಗ ಬಿರ್ಬಿರ್ ನಡೀರಿ, ಉಣ್ಬಿಟ್ಟು ಮನಿಕೊಂಡಿದ್ದು ಬೆಳಿಗ್ಗೆ ಅದ್ಯಾವುದು ಬೇರೆ ದೂರ ಊರ್ಗೋಬೇಕು ಅಂದವ್ನು ಮುರಳಿ, ಹೋಗೋಣ. ಹೌದೇ, ಎಲ್ಲಿಗೆ? ಏನಪ್ಪ ನಂಗೆ ಗೊತ್ತಿಲ್ಲ, ಅದೇನೋ ಅಂತಿದ್ದ. ಏ, ನಿಮಗೆ ಗೊತ್ತಿಲ್ಲ ಎಂಥದ್ದು? ಜಾಗದ ಹೆಸ್ರು ಹೇಳ್ರಿ, ಗೊತ್ತಾಯ್ತು ನನಗೆ. ಏ, ನಂಗೆ ಜಾಗದ ಹೆಸರೆಲ್ಲ ನೆನಪಿಲ್ಲ. ಅದೇನೋ ನೀವು ಗಂಡ ಹೆಂಡ್ರಿಗೆ ಇಷ್ಟವಾದ ಜಾಗ ಆಯ್ತದೆ ಅಂತ ಅಂಥದ್ದು ಇರ್ತದೆ, ಬನ್ನಿ. ಯಪ್ಪ ದೇವ್ರೇ ಕಪಡಪ್ಪ, ನನ್ನ ನನ್ನ ಹೆಂಡ್ರು ಹಿಂಗೆ ಇಕ್ಕಿರೋ <laughs> ಒಳ್ಳೆ ಯಜಮಾನ್ರು. ಹೂಸಪ್ಪ, ಸಾಕಾಗೋಯ್ತು. ಏನು ಜನ ಎಲ್ಲ ಇಲ್ಲೇ ಇರಂಗವ್ರೆ, ಗಾಡಿಗಳು ಅವು ಪಾರ್ಕ್ ಮಾಡೋಕ್ಕೆ ಜಾಗ ಇಲ್ಲ. ಅಯ್ಯಯ್ಯಪ್ಪ. ಲೋ ಸತೀಶನ, ಇದೇನೋ ಹಿಂಗೆ ನಿಂತ್ಕೊಬಿಟ್ಟೆ? ಇನ್ನೆಲ್ಲ ಮಾಡೋಣ ಮುರಳಿ, ಬಾಯಲ್ಲಿ ಮಾತೇ ಬರೋಕ್ಕಿಲ್ವಲ್ಲ. ಸ್ವರ್ಗ ಸ್ವರ್ಗ ಕಾಣಿಸ್ತಾದೆ, ಎತ್ತಾಗ ನೋಡುರು ಮಂಜು, ಎತ್ತಾಗ ನೋಡುರು ಹಿಮ. ಯಾವತ್ತೂ ನೋಡಿರಲಿಲ್ಲ ಇಷ್ಟೊಂತರಿ ಹಿಮದ ಜಾಗವ. ಯವ್ವ ಯವ್ವ ಯವ್ವ, ಚಳಿ ಕೊರಿತಾ ಇದೆ, ಬಿಸಿಲು ಹಂಗೆ ಬೀಳ್ತಾ ಇದೆ, ಚಳಿನೂ ಹಂಗೆ ಕೊರಿತಾ ಇದೆ. ಏನು ಚೆನ್ನಾಗದ್ಲ ಈ ಜಾಗ, ಇವೆಲ್ಲ ಹೆಂಗೆ ಕಂಡಿಡಿದ್ರಲ್ಲ. ಓ, ಅದಕ್ಕೆ ಹೇಳೋದು ಇದು ಸ್ವರ್ಗ ಸ್ವರ್ಗ ಅಂತ. ಇದ್ರ ಹೆಸರು ಗೊತ್ತೇ ನಿಂಗೆ? ಹೆಸ್ರೇನಾರ ಇರಲಿ ಬಿಡು, ಆದ್ರೂ ಒಳ್ಳೆ ಕೈಲಾಸ ಇದ್ದಂಗದೆ ಬಿಡ್ಲ. ಅಯ್ಯೋ ಅಣ್ಣ, ಇದು ಮನಾಲಿ ಕಣೋ, ಮನಾಲಿ ಹೆಂಗದೆ ನೋಡು, ಬಿದ್ದೊಳ್ಳಾಡಿ ಮೇಲೆ ಎಲ್ಲ. ಅದಕ್ಕೆಮ್ಮ, ಓಹ್, ಅಲ್ಲೋ ನಿಂತ್ಕೊಬಿಟ್ಟವ್ರೆ. ಓ ಅದಕ್ಕೆ ಇದೇನಿದು, ಮಾತು ಇಲ್ಲ ಕತೆ ಇಲ್ಲ, ಹಂಗೆ ನಿಂತ್ಕೊಬಿಟ್ಟಿದ್ದೀರಾ ಚಳಿಯೇ?
ಅಯ್ಯೋ ಮುರಳಿ, ನನಗೆ ಏನು ಮಾತಾಡ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ನೀ ಎಷ್ಟು ಖುಷಿ ಆಯ್ತಾ ಅದೇ ಬೆಟ್ಟ ಗುಡ್ಡ ಅದ್ರ ಸುತ್ತ ಹಾಲು ಚಲ್ದಂಗೆ ಹಿಮಾಚಲ್ ಅದೇ. ಓ ಚಳಿ, ಈ ನಂಗೇನು ಮಾತೇ ಬರ್ತಾ ಇಲ್ಲ. ನೀ ಅಷ್ಟು ಚಂದಾಗದಿ ಜಾಗ, ನಂಗೆ ಬೋಲೆ ಇಷ್ಟ ಆಯ್ತು. ಅದು ಕರೆಕ್ಟ್ ಕಣ್ಲ ಮುರಳಿ, ಒಂದಿಷ್ಟು ಅಗ್ಲ ಐಸ್ ಕಂಡಿ ಕೊಡ್ಸುರೇನೇ ಹುಡುಗಿರು ಕಣ್ ತಕ ತಕ ತಯ ಅಂತಾರೆ. ಇನ್ನು ಇಷ್ಟೊಂದು ಹಿಮ ನೋಡ್ಬಿಟ್ರೆ ಅವ್ರ ಪಾಪ ಮಾತೆಲ್ಲಿಂದ ಬರ್ಬೇಕಲ್ಲ. ಸತೀಶನ, ನೀನು ಅದಕ್ಕೆ ಹೊಗಳ್ತೀಯೋ ಬೈತಿದ್ಯೋ ಒಂದು ಗೊತ್ತಾಯ್ತಲ್ಲ. ಅಯ್ಯ ಆಳ ಬಸ್ತಿಯವರು ಚಳಿ ಕೊರ್ದೋಯ್ತಾದೆ. ಅಲ್ಲೋಡು, ಮುಂದೆ ಬಸ್ನಾಗ ಬಂದು ಇಳ್ಕೊಂಡವರು ಎಲ್ಲ ನೆಲದ ಮೇಲೆ ಕೂತ್ಬಿಟ್ಟವೆ. ಚಳಿ ಕೊರಿತಲ್ವೆಂಡು. ರೀ ಬರ್ರಿ, ಈ ಮುಂದೆ ಆಟ ಆಡೋಣ. ರೀ ನಾವೇನು ಚಿಕ್ಕ ಮಕ್ಳೇ ಈ ಮುಂದಾಗ ಆಡಕ್ಕೆ? ನೀವೇ ಆಡ್ಕೊ ಹೋಗ್ರಿ. ಲೋ ಸತೀಶಣ್ಣ, ಇಲ್ಲಿ ಚಿಕ್ಕ ಹುಡುಗರು ಅಲ್ಲ ಕಂಡ್ಲ ಆಡೋದು, ನಿಮ್ಮಂತ ದೊಡ್ಡ ಹುಡುಗರು ಯಾವಾಗ ಆಡು. ಅಲ್ಲ ಕಂಡ ಮುರ್ಲಿ, ಇಲ್ಲೆಲ್ಲ ಈ ಊರೇ ಪೂರ್ತಿ ಹಿಂಗೆ ಬೆಟ್ಟಗುಡ್ಡಗಳೇ ಇರೋದ್ಯಾ? ಈ ಮನೆ ಜನ ಯಾರು ಇಲ್ವ ಇಲ್ಲಿ? ಅಯ್ಯೋ ಸತೀಶಣ್ಣ, ಇಲ್ಲೂ ಊರದೇ ಕಣಪ್ಪ. ಇದೊಂಥರ ಟೂರಿಸ್ಟ್ ಪ್ಲೇಸು, ಜನ ಬಂದು ನೋಡೋಕ್ಕೆ ಖುಷಿ ಪಡೋಕ್ಕೆ, ಜನ ಹೆಚ್ಚಾಗಿ ಇಷ್ಟಪಡೋ ಹಿಮ ಬೀಳೋ ಜಾಗ ಇದು. ಸ್ವಲ್ಪ ಹಿಮ ಕಮ್ಮಿ ಬೀಳೋ ಕಡೆಗೆ ಜನ ವಾಸವಾಗೋರೆ, ಇಲ್ಲೂ ಜನ ಅವರೇ. ಈ ನಿಮ್ಮಂಥವ್ರು ಬೇರೆ ಊರಿಂದ ಬಂದವರೆಲ್ಲ ಉಳ್ಕೊಳ್ಳೋಕ್ಕೆ ಹೋಟ್ಲು ಮನ್ಗಳು ಈ ಥರ ವ್ಯವಸ್ಥೆಗಳು ಬೇಕಲ್ಲ, ಅವು ಬಿಸ್ನೆಸ್ ಮಾಡ್ಕೊಂಡು ಅವರೇ ಇಲ್ಲೇ ಹೊಸಿ ದೂರ. ಮುರಳಿ, ಅವ್ರಿಗೆಲ್ಲ ಈ ಹಿಮದಲ್ಲಿ ವರ್ಷ ಇಡೀ ಕಳಿಯೋಕ್ಕೆ ಈ ಹುಷಾರ್ ತಪ್ಪೋದು, ಜ್ವರ ಚಳಿ ಬೇಜಾರು ಹಾಕಿಲ್ವೇ? ಅದಂಗದಕ್ಕೆ ಅವ್ರ ಕಾಲದಿಂದ ಇಲ್ಲೇ ಹುಟ್ಟು ಬೆಳೆದಿರೋ ಜನ ಇಲ್ಲಿಗೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತಾರೆ. ಹಂಗಾಗಿ ಅವ್ರಿಗೇನು ಅನ್ಸಕ್ಕಿಲ್ಲ. ಈಗ ನಮ್ಗೆ ನಮ್ಮೂರಲ್ಲಿ ಬಿಸಿಲಿರುತ್ತದಾಗ ನಾವೇನಾದ್ರು ಬೇಜಾರು ಮಾಡ್ಕೊಂಡಿವೆ, ನಮ್ಗೆ ಅಡ್ಜಸ್ಟ್ ಆಗಿಲ್ವೇ? ಹಂಗೆ ಅವ್ರವ್ರ ವಾತಾವರಣ ಅವ್ರವ್ರಿಗೆ ಅಡ್ಜಸ್ಟ್ ಆಗ್ಬಿಟ್ಟದೆ. ಅಯ್ಯೋ ಚಳಿಗೆ ಕಾಫಿ ಕುಡಿಬೇಕು ಅನ್ಸ್ತದ ಕಣ್ಲ. ಏ ಸತೀಶನ, ಇಲ್ಲೆಲ್ಲ ಕಾಪಿಗಿಂತವ ಟೀ ಫೇಮಸ್ಸು, ಟೀ ಕುಡಿಯುವಂತೆ ಬಾ. ಏ ರೀ, ನೀವು ಯಾವಾಗಲೂ ಕುಡಿಯೋದು ತಿನ್ನೋದ್ರಲ್ಲೇ ಇರ್ರಿ, ಇಲ್ಲೋಸಿ ಆಟ ಆಡೋಣ. ಅಲ್ಲ ಕಣ್ಲ, ವರ್ಷ ಇಡೀ ಹಿಂಗೆ ಹಿಮ ಬೀಳ್ತದ? ಈಗ ನಮಗೆ ಮೂರು ತಿಂಗಳು ಚಳಿಗಾಲ, ಮೂರು ತಿಂಗಳು ಮಳೆಗಾಲ, ಮೂರು ತಿಂಗಳು ಬೇಸಿಗೆಗಾಲ ಇರ್ತದಲ್ಲ, ಹಂಗಿರಕ್ಕಿಲ್ಲ ಇವ್ರಿಗೆ. ಸತೀಶನ, ಹಂಗಿರಕ್ಕಿಲ್ಲ ಇವ್ರಿಗೆ. ಆರು ತಿಂಗಳು ಹಿಮ ಬೀಳ್ತದೆ, ಇನ್ನು ಆರು ತಿಂಗಳು ಪುರ್ಸೊತ್ತು ಕೊಡ್ತದೆ. ಆವಾಗ ಇವರು ಓಡಾಟಗಳೆಲ್ಲ ಹೆಚ್ಚಾಗಿರ್ತದೆ. ಈ ಹಿಮ ಬೀಳೋ ಟೈಮಿಗೆ ಸ್ವಲ್ಪ ಕಡಿಮೆ ಇರ್ತದೆ. ಈ ಜನ ಮಾತ್ರ ಇಂಥ ಟೈಮ್ನಾಗೆ ಬರೋಕ್ಕೆ ಜಾಸ್ತಿ ಇಷ್ಟಪಡೋದು. ಜಾಸ್ತಿ ಹಿಮ ಬೀಳೋ ಟೈಮಿಗೆ ಬರೋಕ್ಕಾಗಿಲ್ಲ. ಈ ರೋಡ್ಗಳೆಲ್ಲ ಹಿಮದಿಂದ ಮುಚ್ಚೋಗಿರ್ತವೆ. ಹಂಗಾಗಿ ತೊಂದರೆ ಆಯ್ತದೆ ಅಂತವ ಗೌರ್ಮೆಂಟೇ ಬಂದ್ ಮಾಡ್ಬಿಡ್ತದೆ ಕೆಲವು ರಸ್ತೆ. ಹಾಗಾಗಿ ಅಂಥ ಟೈಮಿಗೆ ಬರಬಾರ್ದು. ಹಿಂಗೆ ಸ್ವಲ್ಪ ಬಿಡು ಕೊಟ್ಟಾಗ ಬಂದು ನೋಡ್ಕೊಂಡು ಈ ಆರು ತಿಂಗಳಲ್ಲೇ ನಮಗೂ ಈ ಟೂರಿಸ್ಟ್ ಕೆಲಸ ಚೆನ್ನಾಗಿ ಓಡಾಡೋದು ಇಲ್ಲಿಗೆ ಬರೋಕ್ಕೆ. ಹೌದು ಮುರಳಿ, ಇಲ್ಲಿ ಈ ಹಿಮ ಎಲ್ಲ ಬೇಸಿಗೆಗಾಲದಲ್ಲಿ ಕರಗ್ಬಿಟ್ಟು ಹರ್ಕೊಂಡು ಹೋಗುವಾಗ ಎಲ್ಲೋಯ್ತದೆ? ಇಲ್ಲೆಲ್ಲ ಹರಿದು ಬಿಡ್ತದ? ಇಲ್ಲ ಕಣಕ್ಕೆ, ಆದಷ್ಟು ಬೆಟ್ಟದಿಂದೆಲ್ಲ ಕರ್ಗೆ ಹರಿಯವ ಅಲ್ಲಲ್ಲ ನದಿ ಮಾಡ್ಕೊಂಡು ಹರ್ಕೊಂಡು ಹೋಗಿ ಸಮುದ್ರ ಸೇರ್ತವೆ. ಮತ್ತೆ ಮುರಳಿ, ಇಲ್ಲಿ ನಮ್ಮಂಗೆ ಬೇಸಾಯ ಎಲ್ಲ ಮಾಡೋಕ್ಕಾಗಿಲ್ವೇನೋ ಜನ ಹೆಂಗೆ ಊಟ ಬಟ್ಟೆ ವ್ಯವಸ್ಥೆ? ಸತೀಶಣ್ಣ, ಇಲ್ಲಿ ಜನ ಆದಷ್ಟು ಟೂರಿಸ್ಟ್ ಮೇಲೆ ಡಿಪೆಂಡ್ ಆಗಿರೋದು. ಇಲ್ಲೆಲ್ಲ ಚಪಾತಿ ಪಲ್ಯ ಇಂಥವೇ ಜಾಸ್ತಿ. ಇನ್ನು ಅಲ್ಲಿ ಲೋಕಲ್ ಫುಡ್ ಏನದು ನಮ್ಗೆ ಗೊತ್ತಿಲ್ಲ. ನಾವು ಟೂರಿಸ್ಟಾಗಿ ಬಂದಾಗ ಚಪಾತಿನೇ ನಮ್ಗೆ ಜಾಸ್ತಿ ಸಿಗ್, ಚಪಾತಿ ಡಾಲು ಇವೆಲ್ಲ. ಟೀ ಕೊಡ್ತಾರೆ ನೋಡಪ್ಪ, ಇಲ್ಲಿ ಜಾಸ್ತಿ ಟೀ ಕುಡಿತಾರೆ ಈ ಚಳಿಗೆ. ಮುರಳಿ, ಈಗ ಬರೋ ಜನಗಳಿಗೆ ಪ್ರವಾಸಿಗರಿಗೆ ಈ ದಾರಿ ಮುಚ್ಚೋದಾಗ ಬರಕ್ ಬಿಡಕ್ಕಿಲ್ಲ ಅಷ್ಟು ಅಂತ ಹೇಳಿದ್ರಲ್ಲ, ಇಲ್ಲಿ ಜನ ಏನಾರು ಬೇಕಾದ್ರೆ ತರಕ್ಕೆ ಹೋಗೋಕ್ಕೆ ತೊಂದರೆ ಹಾಕಿಲ್ವೇ? ಅದಕ್ಕೆ ಇಲ್ಲಿ ಅದಕ್ಕೆ ಈಗ ಇತ್ತೀಚೆಗೆ ಒಂದು ಸುರಂಗ ಮಾರ್ಗ ಮಾಡೋರೆ, ಅಂದರೆ ಟನಲು. ಈಗ ಅಟಲ್ ಟನಲ್ ಅಂತ ಓಪನ್ ಆಗದೆ, ಹೊಸ ದಿವಸ ಆಗದೆ, ಅದರಲ್ಲಿ ಆರಾಮಾಗಿ ಜನ ಓಡಾಡ್ಕೋಬೋದು. ಹಂಗಾಗಿ ಸ್ವಲ್ಪ ಇಲ್ಲಿರೋರ್ಗೂ ಬರೋಕ್ಕೆ ಹೋಗೋರ್ಗೆ ತೊಂದರೆ ಕಡಿಮೆ ಆಗದೆ. ಹಾಂ ಹ್ಞೂ ಕಳ್ಳ, ನಾನು ನೋಡಿದ್ದೆ ಟಿ ವಿನಾಗೆ.
ಆಮೇಲೆ ಇಲ್ಲಿ ಈ ಟ್ರೈನು ಬಸ್ಸು ಇವೆಲ್ಲ ಓಡಾಡ್ತವಾ? ಹ್ಞೂ ಕಣಣ್ಣ, ಟ್ರೈನು ಬಸ್ಸೆಲ್ಲ ಓಡಾಡ್ತವೆ. ಅರೆ ಲೋಕಲಾಗಿ ಬಸ್ಸು ಸ್ವಲ್ಪ ಓಡಾಡ್ತವೆ. ಟ್ರೈನ್ ಅಂದರೆ ಈ ಟೂರಿಸ್ಟ್ಗಳಿಗೆ ಈ ಜಾಗಗಳು ತೋರ್ಸೋಕ್ಕೆ ಅಂತ ಆ, ಒಂಥರ ಚೆಂದಾಗಿರ್ತವೆ ಆ ಅಲಂಕಾರ ಟ್ರೈನ್ಗಳು. ಅದ್ರಲ್ಲಿ ಕುಂಡ್ರು ಓಡಾಡ್ತಾರೆ, ಭಾಳ ಮಜವಾಗಿರ್ತದೆ ಅದ್ರಲ್ಲಿ ಓಡಾಡೋಕ್ಕೆ. ಏನೇ ಹೇಳಿ, ಇಲ್ಲಿ ಎಷ್ಟು ಹಿಮ ಇದ್ರೂ ಎಷ್ಟು ಚಳಿ ಇದ್ರೂ ಈ ಜಾಗಗಳು ಮಾತ್ರ ನಂಗೆ ಬೋಲೇ ಇಷ್ಟ ಆಗೋಯ್ತು. ನಾನು ಯಾವತ್ತೂ ಮರೆಯೋಕ್ಕಿಲ್ಲ ಈ ಜಾಗ. ಅದಕ್ಕೆ ನಮ್ಗೆ ಅದೇ ತಾನೇ ಬೇಕಾಗಿರೋದು. ನಿಮ್ಮಂಗೆ ನಾವು ಕರ್ಕೊಬಂದ ಜನಗಳು ಖುಷಿಯಿಂದ ಯಾವತ್ತೂ ಮರೆಯೋಕ್ಕಿಲ್ಲ ಅನ್ಕೊಂಡು ಹೋಗೋದೇ ನಮ್ಗೆ ಬೇಕಾಗಿರೋದು. ನೀವು ಕೊಡೋ ದುಡ್ಗಿನ್ನ ಇಂಥ ಮಾತುಗಳೇ ನಮ್ಗೆ ಖುಷಿ ಕೊಡೋದು. ಅದು ಕರೆಕ್ಟೇನು. ನಮ್ಮ ಜನ ನಮ್ಮ ವಿಡಿಯೋ ನೋಡಿ ಲೈಕ್ ಕೊಡ್ತಾರಲ್ಲ, ಆವಾಗ ಆಯ್ತದಲ್ಲ ಖುಷಿ ಹಂಗೆಯ. ಆ, ಸ್ನೇಹಿತರೆ, ದಯವಿಟ್ಟು ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ಹಂಗೆಯ ಈ ರೀತಿ ಜಾಗಗಳು ತೋರಿಸಿ ನಮ್ಗೆ ಗೊತ್ತಿರೋಷ್ಟು ಮಾಹಿತಿ ನಿಮ್ಗೆ ಹೇಳ್ತಾ ಇದ್ವಿ. ಏನಾದ್ರು ತಪ್ಪಾಗಿದೆ ಕ್ಷಮಿಸ್ಬಿಡಿ. ಹಂಗೆ ಈ ರೀತಿ ಜಾಗಗಳನ್ನೇ ತೋರಿಸಿ ನಿಮಗೆ ವಿಡಿಯೋ ಮಾಡಬೇಕು ಅನ್ನೋದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಸ್ನೇಹಿತರೆ, ನಿಮಗೆಲ್ಲ ಹೋದ ವಿಡಿಯೋದಲ್ಲೇ ಹೇಳ್ದಂಗೆ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಚಾನಲ್ದು ಲಿಂಕು ಡಿಸ್ಕ್ರಿಪ್ಷನ್ ಆಗಿರ್ತದೆ. ಅಲ್ಲಿಂದ ಲಿಂಕ್ ಮೂಲಕ ನೀವು ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಅಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು, ಅಂದರೆ ಫಾಲೋ ಆಗಬೇಕು. ಆ ಚಾನಲ್ ಹೆಸರು ಆಫರ್ ಝೋನ್ ಲೂಟ್ ಡೀಲ್ಸ್ ಅಂತವ. ನೀವೆಲ್ಲ ಅಲ್ಲಿ ಸಬ್ಸ್ಕ್ರೈಬ್ ಆಗೋದ್ರಿಂದ ಏನು ಸಿಗ್ತದೆ ಅಂದರೆ, ಈ ಆನ್ಲೈನ್ ಶಾಪಿಂಗ್ನಾಗೆ ಯಾವ್ದಾದ್ರು ಐಟಮ್ಗಳು ಕಡಿಮೆಗೆ ಹಾಕಿರೋದ ನಾವಲ್ಲಿ ನಿಮ್ಗೆ ಪೋಸ್ಟ್ ಮಾಡ್ತೀವಿ. ನೀವು ನಮ್ಮನ್ನ ಫಾಲೋ ಮಾಡ್ತೀರಿ, ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರ್ತದೆ. ಆವಾಗ ನೀವು ನಿಮ್ಗೆ ಬೇಕಾದ ಐಟಮ್ಗಳ ತುಂಬ ತುಂಬ ಕಮ್ಮಿ ಬೆಲೆಗೆ ತಗೋಬೋದು. ಅದಕ್ಕೆ ದಯವಿಟ್ಟು ಆದಷ್ಟು ಎಲ್ಲರೂ ನಮ್ಮನ್ನ ಟೆಲಿಗ್ರಾಮಲ್ಲೂ ಫಾಲೋ ಮಾಡಬೇಕು ಅಂತ ಕೇಳ್ಕೊತೀವಿ.